ಸ್ನೇಹಿತರೆ, ನಿಮ್ಮ ಜಮೀನಿಗೆ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ದೀರಿ ಆಲ್ರೆಡಿ ತುಂಬ ಜನರು. ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಇಲ್ಲ ಅನ್ನೋದೊಂದು ಕನ್ಫರ್ಮ್ ಇರಲ್ಲ. ಹಾಗಾಗಿ ನೀವು ನಾನು ತಿಳಿಸಿಕೊಡ್ತೇನೆ ಈ ವಿಡಿಯೋದಲ್ಲಿ ಒಂದು ಲಿಂಕ್ ಆಗಿರುವಂಥ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋದಂತ. ಇಲ್ಲಿ ನಾನು ಮೊದಲಿಗೆ ಇ ಕೆ ವೈ ಸಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಇ ಕೆ ವೈ ಸಿಯಿಂದ ಚೆಕ್ ಮಾಡಬೇಕಂತ. ಇ ಕೆ ವೈ ಸಿ ಆಗಿದೆ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ಹೋದರೆ ಅಲ್ಲಿ ಇ ಕೆ ವೈ ಸಿ ಒಂದು ಸರ್ವರ್ ಸಮಸ್ಯೆ ಬರ್ತಾ ಇರೋದ್ರಿಂದ ಇಲ್ಲಿ ನೋಡಿ ಸರ್ವರ್ ಬರ್ತಾ ಇಲ್ಲ. ಅದಕ್ಕಾಗಿ ನಾನು ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಮೊಬೈಲ್ ಸಂಖ್ಯೆನ ಕೊಟ್ಟು ಇಲ್ಲಿ ಕಾಣುವಂಥ ಒಂದು ಕ್ಯಾಪ್ಚ ಕೋಡ್ನ ಹಾಕಿ ಇಲ್ಲಿ ನಾನು ಲಾಗಿನ್ ಆಗಿ ನನ್ನ ಒಂದು ಆಧಾರ್ ಮೊಬೈಲ್ ನಂಬರ್ ಹಾಕಿದರೆ ಸಾಕು, ನಮ್ಮ ಒಂದು ಜಮೀನಿನ ಮಾಹಿತಿ ಎಲ್ಲನೂ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ನಿಮಗೂ ಕೂಡ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇನ್ನೂ ನಿಮ್ಮದು ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಿಲ್ಲ ಅಂತ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೇ ನಿಮ್ಮ ಒಂದು ಬೆಳೆ ಪರಿಹಾರ ಆಗಿರ್ಬೋದು, ಇತರೆ ಸೌಲಭ್ಯಗಳು ಸಿಗಬೇಕಂದ್ರೆ ಎಲ್ಲ ಒಂದು ಲಿಂಕ್ ಆಗಿರಲೇಬೇಕಾಗುತ್ತೆ. ಅದಕ್ಕಾಗಿ ಇಲ್ಲಿ ನೋಡಿ, ನಾನು ಕ್ಯಾಪ್ಚ ಹಾಕಿ ಇಲ್ಲಿ ಸಬ್ಮಿಟ್ ಕೊಟ್ಟಿದ್ದೀನಿ. ಸಬ್ಮಿಟ್ ಕೊಟ್ಟಾಗ ಇಲ್ಲಿ ನೆಕ್ಸ್ಟ್ ಏನು ಬರುತ್ತೆ ಇನ್ಫಾರ್ಮೇಷನ್ ಅಂತ ನೋಡೋಣ. ಇಲ್ಲಿ ನೋಡಿ, ಸಕ್ಸಸ್ಫುಲ್ ಆಗಿ ಒ ಟಿ ಪಿ ಜನ್ರೇಟ್ ಆಯಿತು. ಇಲ್ಲಿ ಒ ಟಿ ಪಿ ಬಂದಂಥ ಒ ಟಿ ಪಿನ ಇಲ್ಲಿ ಕೆಳಗೆ ಕಾಣಿಸ್ತಿರುವಂಥ ಒಂದು ಇದರ ಕಾಲಮ್ನಲ್ಲಿ ನಾವು ಹಾಕ್ತೇನೆ. ಇಲ್ಲಿ ಸಂಪೂರ್ಣವಾಗಿ ನೀವು ಒ ಟಿ ಪಿ ಹಾಕಿ ಮತ್ತು ಸಬ್ಮಿಟ್ ಕೊಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಸಬ್ಮಿಟ್ ಕೊಟ್ಟಾಗ ನಿಮ್ಮ ಒಂದು ಇನ್ಫಾರ್ಮೇಷನ್ ಓಪನ್ ಆಗುವಂಥದ್ದು. ಇಲ್ಲಿ ಒಂದು ಒಂದು ಸ್ಟೆಪ್ ನಾವು ಹಾಕೊಳ್ತಾ ಹೋಗಬೇಕು. ಇಲ್ಲಿ ನೋಡಿ, ಒ ಟಿ ಪಿ ಇನ್ನೂ ಬಂದಿಲ್ಲ. ಒ ಟಿ ಪಿ ಬಂದ ತಕ್ಷಣ ನಾನು ಇಲ್ಲಿ ಒ ಟಿ ಪಿನ ಇಲ್ಲಿ ಕೆಳಗಡೆ ಹಾಕಬೇಕಾಗುತ್ತೆ. ಈ ಒ ಟಿ ಪಿನ ಕೆಳಗಡೆ ನೀವು ಮೆನ್ಷನ್ ಮಾಡಿ. ಇಲ್ಲಿ ಕೆಳಗಡೆ ನೋಡಿ, ಒ ಟಿ ಪಿ ಬಂದಿದೆ. ಒ ಟಿ ಪಿನ ನಾನು ಇಲ್ಲಿ ಎಂಟ್ರಿ ಮಾಡ್ಕೊಳ್ತಾ ಇದ್ದೀನಿ. ಒ ಟಿ ಪಿನ ಇಲ್ಲಿ ಹಾಕಿ ಇಲ್ಲಿ ಸಂಪೂರ್ಣವಾಗಿ ನೀವು ಡೀಟೇಲ್ಸ್ ನೋಡ್ಬೋದು ಸ್ನೇಹಿತರೆ. ನೀವು ದಯವಿಟ್ಟು ಯಾಕಂತಂದರೆ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಪರಿಹಾರ ಆಗಿರ್ಬೋದು, ಸರ್ಕಾರದಿಂದ ಬರುವಂಥ ಸೌಲಭ್ಯ ಯಾವುದೇ ಒಂದು ಸಿಗೋದಿಲ್ಲ ನಿಮ್ಮ ಜಮೀನು ಇದ್ದಂಥವ್ರಿಗೆ. ಇಲ್ಲಿ ಒ ಟಿ ಪಿ ಹಾಕಿ ವ್ಯಾಲಿಡೇಟ್ ಒ ಟಿ ಪಿ ಅಂತ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ವ್ಯಾಲಿಡೇಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ತೋರಿಸ್ಕೊಡ್ತೀನಿ ನೋಡಿ. ಸ್ವಲ್ಪ ಲೋಡ್ ತೊಗೊಳುತ್ತೆ. ಲೋಡ್ ತಗೊಂಡ ತಕ್ಷಣ ಅದು ಓಪನ್ ಆಗುವಂಥದ್ದು. ಇಲ್ಲಿ ನೋಡಿ, ಸ್ವಲ್ಪ ಟೈಮ್ನ ತೆಗೆದುಕೊಳ್ಳುತ್ತೆ ಡೀಟೇಲ್ಸ್ ಓಪನ್ ಆಗೋದಕ್ಕೆ. ನೋಡಿ, ಇಲ್ಲಿ ಡೀಟೇಲ್ಸ್ ಓಪನ್ ಆಯಿತು. ನಾವು ಏನು ಯಾವುದೇ ಒಂದು ಮಾಹಿತಿ ಕೊಟ್ಟಿಲ್ಲ. ಡೈರೆಕ್ಟ್ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ವ್ಯಾಲಿಡೇಷನ್ ಕೊಟ್ಟರೆ ಡೈರೆಕ್ಟಾಗಿ ಕಂದಾಯ ಇಲಾಖೆಯಲ್ಲಿ ಎಲ್ಲ ನಮ್ಮ ಒಂದು ಡಾಟಾ ಇರುತ್ತೆ ನೋಡಿ. ಹಾಗಾಗಿ ಇಲ್ಲಿ ಲಿಂಕ್ ಆಗಿರುವಂಥ ಮಾಹಿತಿ ಬಂದೇ ಬಿಡ್ತು ನೋಡಿ. ಆಧಾರ್ ಸಂಖ್ಯೆ ತೋರಿಸ್ತಿದೆ ಮತ್ತು ಒಂದು ಭೂ ಮಾಲೀಕರ ಹೆಸರು ಕೂಡ ಇಲ್ಲಿ ಶೋ ಆಗ್ತಾ ಇರುವಂಥದ್ದು. ಈ ರೀತಿಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಳ್ಬೋದು ಈಸಿಯಾಗಿ. ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಒ ಟಿ ಪಿ ಹಾಕಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ಆಗ ನೀವು ಎಲ್ಲ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಮೊಬೈಲ್ ಮುಖಾಂತರವೇ ಎಲ್ಲನೂ ನೋಡ್ಬೋದು ನೋಡಿ. ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕಂತಂದ್ರೆ ಅಲ್ಲಿ ನೀವು ಒಂದು ಕಣ್ಣಿನ ಚಿಹ್ನೆ ಚಿಕ್ಕಿ ಇರುತ್ತೆ ನೋಡಿ, ಇಲ್ಲಿ ಮಾರ್ಕ್ ಕಣ್ಣಿನ ಚಿತ್ರ, ಆ ಚಿತ್ರದ ಮೇಲೆ ಕ್ಲಿಕ್ ಮಾಡಿದರೆ ಮುಂದಿನ ಎಲ್ಲ ಒಂದು ಮಾಹಿತಿ ಕೂಡ ನಿಮ್ಮದು ಓಪನ್ ಆಗುತ್ತೆ. ಯಾವ ಹೋಬಳಿ, ಯಾವ ಅಡ್ರೆಸ್ಸು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಅನ್ನೋದು ಸಂಪೂರ್ಣವಾಗಿ ಕೂಡ ಇಲ್ಲಿ ಪೂರ್ತಿಯಾಗಿ ನಿಮ್ಮ ಡೀಟೇಲ್ಸ್ ಓಪನ್ ಆಗುತ್ತೆ. ನಿಮ್ಮ ಊರು, ನಿಮ್ಮ ಹೋಬಳಿ ಯಾವ್ದು ಬರ್ತದೆ, ತಾಲೂಕು ಯಾವುದು, ಡಿಸ್ಟಿಕ್ ಯಾವುದು, ಸ್ಟೇಟ್ ಯಾವುದು, ಎಲ್ಲ ಕೂಡ ಇಲ್ಲಿ ಡೀಟೇಲ್ಸ್ ಆಗಿ ಓಪನ್ ಆಗುತ್ತೆ. ಯಾಕೆ ಅಂತಂದರೆ ನಿಮ್ಮ ಒಂದು ಆಧಾರ್ ಸೀಡಿಂಗ್ ಮಾಡಿರೋದ್ರಿಂದ, ನಿಮ್ಮ ಪಹಣಿಗೆ ನಿಮ್ಮ ಆಧಾರ್ ಲಿಂಕ್ ಮಾಡಿರೋದ್ರಿಂದ ನಿಮ್ಮ ಒಂದು ಎಲ್ಲ ಡಾಟಾ ಇಲ್ಲಿ ತೋರಿಸ್ತಾ ಇರುವಂಥದ್ದು. ನಿಮ್ಮ ಆಧಾರ್ ಸಂಖ್ಯೆಯಲ್ಲಿ ಏನು ಎಲ್ಲ ಒಂದು ಅಡ್ರೆಸ್ ಇರುತ್ತೋ ಆ ಅಡ್ರೆಸ್ ಎಲ್ಲನೂ ಕೂಡ ಇಲ್ಲಿ ನಿಮಗೆ ಕಾಣಿಸ್ತಾ ಇರುವಂಥದ್ದು. ಇಲ್ಲಿ ಏನು ಹೆಚ್ಚಿನ ಒಂದು ಮಾಹಿತಿ ನೀವು ಕೊಡಲೇಬೇಕಾಗಿಲ್ಲ. ಡೈರೆಕ್ಟಾಗಿ ನಿಮ್ಮ ಮೊಬೈಲ್ ಸಂಖ್ಯೆ ಹಾಕಿ ನಿಮ್ಮ ಒಂದು ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ, ಅದನ್ನು ಹಾಕಿ ಕೂಡ ಇಲ್ಲಿ ಡೈರೆಕ್ಟಾಗಿ so validate O T P ಅಂತ ಕೊಟ್ಟರೆ ನಿಮ್ಮ ಡೀಟೇಲ್ಸ್ ಡೈರೆಕ್ಟಾಗಿ ಓಪನ್ ಆಗುತ್ತೆ. ನೋಡ್ಬೋದು ನೀವು ಇಲ್ಲಿ ಡೇಟ್ ಆಫ್ ಬರ್ತ್ ಕೂಡ ಬರುತ್ತೆ ಮತ್ತು ಇಲ್ಲಿ ತಂದೆ ಹೆಸರು ಬರುತ್ತೆ, ಆಧಾರ್ ಸಂಖ್ಯೆ ಬರುತ್ತೆ, ಭೂ ಮಾಲೀಕರ ಹೆಸರು ಬರುತ್ತೆ, ಯಾರ ಹೆಸರಲ್ಲಿ ಭೂಮಿ ಇರುತ್ತೋ ಅವ್ರ ಹೆಸರು ಕೂಡ ಇಲ್ಲಿ ಬರುವಂಥದ್ದು. ಹಲೋ ಮತ್ತು ಕ್ಯಾಮ್ರಾ ಅಂತ ಇರುತ್ತೆ, ಅಲ್ಲಿ ಕೂಡ ನೀವು ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಏನಾದರೂ ಪಡ್ಕೊಳ್ಬೇಕು ಅಂತ ಇದ್ದರೆ ನೀವು ಅಲ್ಲಿ ಕ್ಲಿಕ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿ ಕೂಡ ನೀವು ನೋಡ್ಕೊಳ್ಬೋದು. ಇಲ್ಲಿ ಯಾವ ರೀತಿ ಓಪನ್ ಮಾಡಿ ನಮ್ಮ ಸ್ಟೇಟಸ್ ನಾವು ನೋಡ್ಕೊಳ್ಬೋದು ಅನ್ನೋ ಒಂದು ಇನ್ಫಾರ್ಮೇಷನ್ ಅಷ್ಟೇ ಕೊಡೋಕ್ಕಾಗಿ ನಾನು ವಿಡಿಯೋ ಮಾಡಿದ್ದೆ. ಎಲ್ಲ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ನಿಮಗೆ ಉಪಯುಕ್ತ ಆಗುವಂಥದ್ದು, ಇದು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಮಾಹಿತಿ, ಇದು ಯಾವುದೇ ಒಂದು ಫೇಕ್ ನ್ಯೂಸ್ ಆಗಿರಲ್ಲ. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಆಗಿದ್ರಿ ಅಂತಂದ್ರೆ ಪ್ರತಿಯೊಂದು ಸರ್ಕಾರದ ಯೋಜನೆ ಬಗ್ಗೆ ಮಾಹಿತಿ ನಾವು ತಿಳಿಸಿಕೊಡ್ತೇವೆ. ಯಾವುದೇ ಆಗಿರ್ಬೋದು, ಪಿ ಎಮ್ ವಿಶ್ವಕರ್ಮ ಆಗಿರ್ಬೋದು, ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಆಗಿರ್ಬೋದು, ಹಲವಾರು ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ನಿಂದ ಯೋಜನೆಗಳಿದೆ, ಸ್ಟೇಟ್ ಗೌರ್ಮೆಂಟ್ನಿಂದ ಯೋಜನೆಗಳಿದೆ. ಆ ಎಲ್ಲ ಯೋಜನೆಗಳ ಬಗ್ಗೆ ಏನಾದರೂ ಅಪ್ಡೇಟ್ ಬಂದಾಗ ನಾವು ರೈತರಿಗೆ ತಿಳಿಸ್ತೇವೆ, ಸಾರ್ವಜನಿಕರಿಗೆ ತಿಳಿಸ್ತೇವೆ ಅಂತ ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು. Thank you ಸ್ನೇಹಿತರೆ.